ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಸದ್ಗುರು ಪರಂಪರೆಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವೇದಿಕೆಯಲ್ಲಿ ಸನ್ನಿಧಿ ಸ್ಥಾನ ಅಲಂಕೃತರಾದ ಪರಮ ಪೂಜ್ಯ ನಿರಾಭಾರಿ ದೇಶಿಕೋತ್ತಮ ಸಾಧು ಚಕ್ರವರ್ತಿ ಸದ್ಗುರು ಶಿವಾನಂದ ಅಪ್ಪಗಳ ಪರಮ ಪೂಜ್ಯ ದಿವ್ಯ ಚರಣಾರವಿಂದಗಳಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅತ್ರ ಉಪಸ್ಥಿತ ಸಕಲ ಪರಮಪೂಜ್ಯರ ದಿವ್ಯ ಚರಣಾರವಿಂದಗಳಲ್ಲಿ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಾತಾಜಿಯವರ ದಿವ್ಯ ಚರಣಾರವಿಂದಕ್ಕೂ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ತಮ್ಮೆಲ್ಲರ ಶುದ್ಧಾಂತಃಕರಣದಲ್ಲಿ ಸಾಕ್ಷಿ ರೂಪನಾಗಿ ಪ್ರಕಾಶಿಸಲ್ಪಡುವ ಶಂಭುಲಿಂಗನಿಗೂ ವಂದಿಸುತ್ತಾ, ಭಗವದ್ಗೀತೆಯ ಹದಿನೆಂಟನೇ ಅಧ್ಯಾಯ ಮೋಕ್ಷ ಸನ್ಯಾಸ ಯೋಗ, ಅದರಲ್ಲಿ ಐದನೆಯ ಶ್ಲೋಕದ ಎರಡನೆಯ ಚರಣವನ್ನು ಆಧರಿಸಿಕೊಂಡು ಪೂಜ್ಯರು ಬಹು ಸುಂದರವಾಗಿ ಉಪದೇಶವನ್ನು ಮಾಡ್ತಾ ಬಂದರು. ಯಜ್ಞದಾನ ತಪಃಕರ್ಮ ನ ತ್ಯಾಜ್ಯಂ ಕಾರ್ಯಮೇವ ತತ್ ಯಜ್ಞೋದಾನಂ ತಪಶ್ಚೈವ ಪಾವನಾನಿ ಮನೀಷಿಣಃ. ಯಜ್ಞ ದಾನ ತಪಃಕರ್ಮಗಳನ್ನು ತ್ಯಾಗ ಮಾಡಬಾರದು, ಮತ್ತು ಯಜ್ಞ ದಾನ ತಪಶ್ಚೈವ ಪಾವನಾನಿ ಮನೀಷಿಣಃ ಅಂತ ಎರಡನೇ ಚರಣದಲ್ಲಿ ಹೇಳಿದರು. ಯಜ್ಞ ದಾನ ತಪಃಕರ್ಮಗಳನ್ನು ನಿರಂತರವಾಗಿ ಮಾಡಲೇಬೇಕು. ಮಾಡುವುದರಿಂದ ಪವಿತ್ರ ಆಗ್ತಾನ ಆತ್ಮ ಅನ್ನುವಂಥದ್ದೊಂದು. ಯಾವ ರೀತಿ ಮಾಡಬೇಕು? ನಿಷ್ಕಾಮ ಕರ್ಮದಿಂದ ಮಾಡುವುದರಿಂದ ಮನುಷ್ಯನ ಅಂತಃಕರಣ ಶುದ್ಧಿದ್ವಾರ ಜ್ಞಾನಯಜ್ಞಕ್ಕೆ ಪಾತ್ರನಾಗಿ ಅವನಿಗೆ ಮೋಕ್ಷ ಸುಖ ಅನ್ನುವಂಥದ್ದು ಸಿಗುತ್ತದೆ ಅನ್ನುವಂಥ ಮಾತು. ನಿರಂತರವಾಗಿ ಮನುಷ್ಯ ಜಪವನ್ನು ಮಾಡ್ತಾ ಇರಬೇಕು, ದಾನ ಧರ್ಮಗಳನ್ನು ಮಾಡ್ತಾ ಇರಬೇಕು, ಯಜ್ಞ ಕರ್ಮ ಇವೆಲ್ಲವುಗಳನ್ನು ಆಚರಿಸ್ತಾ ಇದ್ದ ಅಂತಂದ್ರೆ ಮನುಷ್ಯನಲ್ಲಿ ಒಂದು ಪರಿವರ್ತನೆ ಅನ್ನುವಂಥದ್ದಾಗಿ ಅವನ ಅಂತಃಕರಣ ಶುದ್ಧಿ ಆಗ್ತಾ ಮೋಕ್ಷಕ್ಕೆ ಒಂದು ಜ್ಞಾನಕ್ಕೆ ಕಾರಣೀಭೂತನಾಗ್ತಾನೆ. ಆ ಜ್ಞಾನದ್ವಾರ ಇವನಿಗೆ ಪರಮ ಪಾವನ ಸ್ವರೂಪವಾದಂಥ ಪರಮ ಪರಮ ಜ್ಞಾನದ ಸಾಕ್ಷಾತ್ಕಾರ, ಪರಬ್ರಹ್ಮದ ಸಾಕ್ಷಾತ್ಕಾರ ಅನ್ನುವಂಥದ್ದಕ್ಕತಿ ಅಂತ ಹೇಳ್ತಾರೆ.
ಅದಕ್ಕಿಲ್ಲೇ ಶರೀರ ನಿರ್ವಹಣೆಗಾಗಿ ಮಾಡುವಂಥ ಕರ್ಮಗಳು. ನಿರಾಸಿರಿಯತ ಚಿತ್ತಾತ್ಮ ತ್ಯಕ್ತ ಸರ್ವ ಪರಿಗ್ರಹ ಶಾರೀರಂ ಕೇವಲಂ ಕರ್ಮ ಕುರ್ವಣ್ಣಾಪ್ನೋತಿ ಕಿಲ್ಬಿಷಂ ಅಂತ ಹೇಳ್ತಾರೆ. ಈ ಒಂದು ಈ ನಿರಾಶಯುಕ್ತನಾಗಿ ಯಜ್ಞದಾನ ತಪಕರ್ಮಗಳನ್ನು ಮಾಡೋದ್ರಿಂದ ಶರೀರ ನಿರ್ವಹಣೆಗಾಗಿ ಮಾಡುವಂಥ ಈ ಕರ್ಮಗಳು ಅವನಿಗೆ ಬಂಧಿಸಲ್ಪಡುವುದಿಲ್ಲ ಅಂತ ಹೇಳ್ತಾರೆ. ಹಂಗಾರೆ ನಿ ಶರೀರ ನಿರ್ವಹಣೆಗಾಗಿ ಕರ್ಮಗಳನ್ನು ಮಾಡಲೇಬೇಕಾಕತಿ. ಆದ್ರೆ ಪರಮಾತ್ಮನ ಸನ್ನಿಧಿಗೆ ಹೋಗುವಂಥ ನೋಡ್ರಿ, ದಾನ ಧರ್ಮ ಮಾಡೋದ್ರಿಂದ ಮುನ್ನೆ ಮುಂದೆ ಪುಣ್ಯ ಅನ್ನುವಂಥ ಸಿಗ್ತೈತಿ. ದಾನ ಧರ್ಮನ ಮಾಡ್ಲಿಕ್ಕಂತಂದ್ರೆ ಅದಕ್ಕೆ ಹೇಳ್ತಾರೆ, ಕ್ಷಣಂ ವಿತ್ತಂ ಕ್ಷಣಂ ಚಿತ್ತಂ ಕ್ಷಣಂ ಜೀವಿತಂ ಆವಯೋ ಯಮಸ್ಯ ಕರುಣಾ ನಾಸ್ತಿ ತಸ್ಮಾತ್ ಜಾಗೃತ. ಎಲ್ಲವೂ ಕ್ಷಣಿಕವಾದಂಥವುಗಳು. ಶರೀರನೂ ಕ್ಷಣಿಕ, ಸಂಪತ್ತು ಕ್ಷಣಿಕ, ಬದುಕುವುದು ಕ್ಷಣಿಕ. ಇಂಥ ಕ್ಷಣಿಕವಾದಂಥವ್ರುಗಳಲ್ಲಿ ಮನುಷ್ಯ ಮುಂದೇನು ಕಟ್ಕೊಂಡು ಹೋಗ್ಬೇಕಾಗಿರ್ತೈತಲ್ಲ, ಅದನ್ನು ದಾನ ಧರ್ಮವನ್ನು ಮಾಡ್ತಾ ಇರಬೇಕು ಅಂತ ಹೇಳ್ತಾರೆ. ಹಾಗಾದ್ರೆ ಮನಸ್ಸಿನ ಸಮಾಧಾನಕ್ಕಾಗಿ ಮನುಷ್ಯ ಏನು ಮಾಡಬೇಕು ಅಂತಂದ್ರೆ ನಿರಂತರವಾಗಿ ಜಪ, ಯಜ್ಞಾನಾಂ ಜಪ ಯಜ್ಞೋಸ್ಮಿ ಅಂತ ಹೇಳ್ತಾರೆ. ನಿರಂತರವಾಗಿ ಜಪವನ್ನು ಮಾಡೋದ್ರಿಂದ ಓಂ ನಮಃ ಶಿವಾಯ ಮಂತ್ರವಾಗಲಿ ಅಥವಾ ನಾರಾಯಣ ಅಂತಕ್ಕಂಥ ಮಂತ್ರವಾಗಲಿ, ಸಿದ್ಧಾರೂಢ ಸಿದ್ಧಾರೂಢ ಅಂತಕ್ಕಂಥ ಮಂತ್ರವಾಗಲಿ, ಈ ಮಂತ್ರಗಳನ್ನು ನಾವು ನಾಮಸ್ಮರಣೆಯನ್ನು ಮಾಡ್ತಾ ಇರೋದ್ರಿಂದ ಏನಾಕತಿ ಅಂತಂದ್ರೆ ಪಾಪ ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ ಏನು ಪಾಪ ಮಾಡ್ಕೊಂಡು ಬಂದೇವಲ್ಲ, ಆ ಪಾಪ ಅನ್ನುವಂಥದ್ದು ನಷ್ಟಕತಿ ಅಂತ ಹೇಳ್ತಾರೆ. ಅದಕ್ಕೆ ಮಾಡಲಿಲ್ಲವೇ ತಪವ ಮಾಡಲಿಲ್ಲವೇ ಅಂತ ಒಂದು ಕಡೆ ಹೇಳಿದ್ರೆ, ಇನ್ನೊಂದು ಕಡೆ ಎಂತೊಲೆಯವನೋ ತನಗಿನ್ನೆಂತೊಲೆಯವನೋ ಕರ್ಣತ್ರಿಯ ದೋಷ ಮೇರೆ ಕಂತು ಕಾಲ ಪುರವೈರಿ ಗುರು ಶಂಭುಲಿಂಗ ಅಂತ ಹೇಳ್ತಾರೆ. ಕರ್ಣತ್ರಿಯ ದೋಷ, ಮೂರು ರೀತಿಯಾದಂಥ ದೋಷವನ್ನು ಮನುಷ್ಯ ನಿತ್ಯವೂ ಕೂಡ ಯಾವುದೇ ರೀತಿಯಿಂದ ಮಾಡ್ತಾನೆ ಇರ್ತಾನೆ. ಶರೀರದಿಂದ ದೋಷ ಮಾಡ್ತಾನೆ, ಮನಸ್ಸಿನಿಂದ ದೋಷವನ್ನು ಮಾಡ್ತಿರ್ತಾನೆ, ಮತ್ತು ವಾಣಿಯಿಂದ ದೋಷವನ್ನು ಏನೋ ಅಚಾನಕ ಎಷ್ಟೋ ತಪ್ಪುಗಳನ್ನು ಆಗಬಾರ್ದು ಅಂತ ತನ್ನ ಹತೋಟಿಯೊಳಗೆ ಇಟ್ಕೊಂಡ್ರು ಕೂಡ ಅಚಾನಕ್ ತಪ್ಪುಗಳಾಗೇ ಆಗ್ತಿರ್ತಾವೆ. ಇಂಥ ತಪ್ಪುಗಳನ್ನು ಸುಧಾರಿಸ್ಕೋಬೇಕಾಗಿತ್ತು, ಈ ಪಾಪದಿಂದ ನಾವು ಬಚಾವಾಗಬೇಕಾಗಿತ್ತು ಅಂತಂದ್ರೆ ಕರ್ಮಗಳನ್ನು, ದಾನ ಧರ್ಮಾದಿಗಳನ್ನು, ಜಪವನ್ನು ಮನುಷ್ಯ ಮಾಡಲೇಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕಿಲ್ಲೇ ಹಾಗಾದ್ರೆ ಯಾವ ಕರ್ಮವನ್ನು ಮಾಡೋದ್ರಿಂದ ನಾವು ಬಂಧನಕ್ಕೆ ಕಾರಣೀಭೂತಕ್ಕವಿ, ಯಾವ ಕರ್ಮವನ್ನು ಮಾಡದೇ ಇರೋದ್ರಿಂದ ನಾವು ಬಂಧನಕ್ಕೆ ಕಾರಣೀಭೂತ ಆಗೋದಿಲ್ಲ ಅನ್ನುವಂಥದ್ದು ಹೇಳ್ತಾರೆ. ಯಜ್ಞದಾನ ತಪಶ್ಚೈವ ಪಾವನಾನಿ ಮನುಷ್ಯನ. ಪವಿತ್ರ ಪವಿತ್ರ ಆಗಬೇಕಾಗೈತೆ. ಎಷ್ಟೋ ಜನ್ಮದಿಂದ ಮನುಷ್ಯ ಏನೇನೋ ಮಾಡಿರ್ತಾನೆ, ಏನೇನೋ ಇದನ್ನು ಮಾಡಿರ್ತಾನೆ. ಅದರಿಂದ ಮನುಷ್ಯ ಬಚಾವ್ ಆಗಿ ಆಗಬೇಕಾಗಿತ್ತು ಅಂತಂದ್ರೆ ನಿರಂತರವಾಗಿ ಗುರುನಾಮಸ್ಮರಣೆ, ಪರಮಾತ್ಮನ ನಾಮಸ್ಮರಣೆಯನ್ನು ಮಾಡ್ತಾ ಹೋಗಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಅದಕ್ಕಿಲ್ಲೇ ಎಷ್ಟೋ ಜನ್ಮಗಳನ್ನು ಮನುಷ್ಯ ಕಳೆದು ಬಂದಾನ. ಎಷ್ಟೋ ಜನ್ಮಗಳನ್ನು ಕಳೆದು ಬಂದರೂ ಕೂಡ ಈ ಪರಮಾತ್ಮನಿಗಾಗಿ ಕೂಡಲ ಸಂಗಮ ದೇವನ ಒಲಿಸ ಬಂದ ಪ್ರಸಾದ ಕಾಯ ಕೆಡಿಸಲಾಗದು ಅಂತಿಕೊಂಡು ಹೇಳ್ತಾರೆ. ಭಗವಂತನಿಗಾಗಿ ಬಂದಂಥ ಈ ಕಾಯವನ್ನು ಪವಿತ್ರ ಮಾಡಿಕೊಂಡು ಪರಮಾತ್ಮನಿಗೆ ಸಮರ್ಪಣ ಅನ್ನುವಂಥದ್ದೈತಿ. ಅದಕ್ಕೆ ಪವಿತ್ರಾತ್ಮ ಆಗಾಕ ಮನುಷ್ಯ ಒಲ್ಲೆ ಅಂತಿರ್ತೈತೆ ಮನಸ್ಸು. ಅದಕ್ಕೆ ಜಬರ್ದಸ್ತಿ ತಂದು ಗುರುನಾಥನ ಸನ್ನಿಧಿಗೆ ಹಾಕಿ ಅಂಥ ಒಂದು ಇದನ್ನು ಯಜ್ಞ ಕಾರ್ಯ, ಇದೊಂದು ಯಜ್ಞ ಕರ್ಮ ಅನ್ನುವಂಥದ್ದು. ಈ ಈ ಒಂದು ಜ್ಞಾನ ಯಜ್ಞ ಕರ್ಮದಲ್ಲಿ ಮನುಷ್ಯ ಭಾಗಿಯಾಗಿ ಪಾವನಾತ್ಮ ಆಗಿರ್ಬೋದು. ಅದಕ್ಕಿಲ್ಲೇ ಸಕಲವನ್ನು ಕೂಡ ಭಗವದರ್ಪಿತವಾಗಿ ಮಾಡ್ತಾ ಹೋಗಬೇಕು ಅಂತಿಕೊಂಡು ಹೇಳ್ತಾರೆ. ಏತು ಸರ್ವಾಣಿ ಕರ್ಮಾಣಿ ಮಯಿ ಸನ್ಯಸ್ಯ ಮತ್ಪರ ಅನನ್ಯನೈವ ಯೋಗೇನ ಮಾಂ ಧ್ಯಾಯಂತಿ ಉಪಾಸತೆ ತೇಷಾಮಹಂ ಸಮುದ್ಧರ್ತ ಮೃತ್ಯು ಸಂಸಾರ ಸಾಗರ ಅಂತಿಕೊಂಡು ಹೇಳ್ತಾರೆ. ಎಲ್ಲ ಕರ್ಮಗಳನ್ನು ನನಗೆ ಅರ್ಪಿಸಿ ನೀ ಏನು ಮಾಡಬೇಕು ಅಂದ್ರೆ ನಿಶ್ಚಿಂತನಾಗಿ ನಿಷ್ಕಾಮ ವೃತ್ತಿಯಿಂದ ಕರ್ಮವನ್ನು ಮಾಡಿದ್ದಾದ್ರೆ ಆ ಕರ್ಮ ಬಂಧನದಿಂದ ಬಿಡುಗಡೆಯನ್ನು ಹೊಂದಿ ನೀನು ಈ ಸಂಸಾರ ರೂಪವಾದಂಥ ಈ ಸಮುದ್ರದಿಂದ ದಾಟಿ ನನ್ನ ಪಾದವನ್ನು ಸೇರ್ತಿ ಅಂತಿಕೊಂಡು ಪರಮಾತ್ಮ ಹೇಳ್ಯಾನ. ನೋಡ್ರಿ, ಒಂದು ದೃಷ್ಟಾಂತ ಏನು ಅಂತಂದ್ರೆ, ಒಂದು ಮುದುಕಿರ್ತಾಳ, ಭಗವಂತನ ಕಡೆ ಸತತವಾಗಿ ಲಕ್ಷ್ಯ, ಸತತವಾಗಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಪರಮಾತ್ಮನ ಧ್ಯಾನವನ್ನು ಮಾಡ್ತಾ ತನಗೆ ಎಷ್ಟು ಸಾಧ್ಯ ಆಗ್ತದಲ್ಲ ಅಷ್ಟು ದಾನ ಧರ್ಮವನ್ನು ಮಾಡಿಕೊಂಡು ಆಕೆ ತನ್ನ ಜೀವನ ನಡ್ಸ್ಕೊಂಡು ಹೋಗಿರ್ತಾಳೆ. ಒಬ್ಬ ರಾಜ ಒಂದು ಸುಂದರವಾದಂಥ ಮಂದಿರವನ್ನು ಕಟ್ಟಿಸ್ತಾ ಇರ್ತಾನೆ. ಕಟ್ಸೋದಾಗ ಅವಾಗ ಎಲ್ಲರೂ ರಾಜ ಸಾವಿರ ಸಾವಿರ ಆಳುಗಳನ್ನು ಹಚ್ಚಿರ್ತಾನೆ. ಎಲ್ಲರೂ ಆಳುಗಳು ಅದನ್ನೆಲ್ಲ ಕೆಲಸ ಮುಗಿಸ್ಕೊಂಡು ಸಾಯಂಕಾಲ ಬಂದ ಮೇಲೆ ರಾತ್ರಿ ಟೈಮ್ದಾಗ ಮೂರುವರೆ ನಾಲ್ಕು ಗಂಟೆ ಸುಮಾರು ಈ ಮುದುಕ್ ಹೋಗಿ ಆ ಎಲ್ಲ ಕಸ ಗುಡಿಸಿ ರಂಗೋಲಿ ಹಾಕಿ ನೀರು ಚಿಪ್ಪಡಿಸಿ, ಭಗವಂತ ನಂದು ಇದೇ ಸೇವಪ್ಪ, ಇದ್ರ ಹೊರತಾಗಿ ನಂದೇನಿಲ್ಲ ಅಂತಿಕೊಂಡು ಮನೆಗೆ ಬರ್ತಿರ್ತಾರೆ. ಒಂದಿನ ಮಂದಿರ ಉದ್ಘಾಟನೆಯೂ ಆಯಿತು. ಒಂದ್ಸಲ ರಾಜನ ಕನಸಿನ್ಯಾಗ ಉದ್ಘಾಟನೆ ಆದಮೇಲೆ ಪರಮಾತ್ಮ ಬಂದಂತನಂತ, ಎಲ್ಲ ನೀನು ರಾ ಆಳುಗಳಿಗೆಲ್ಲ ಪಗಾರ ಕೊಟ್ಟು ಅದನ್ನು ಮಾಡಿದ್ದಿ, ನಿಂದೂ ಕೂಡ ಒಂದು ಮೂರ್ತಿಯನ್ನು ಕೆತ್ತನೆ ಮಾಡ್ಕೊಂಡು, ಆದ್ರೆ ಒಂದು ಕಣ್ಣಿಗೆ ಕಾಣದೇ ಇರ್ತಕ್ಕಂಥ ಒಬ್ಬ ಸೇವಕಿ ಸೇವೆಯನ್ನು ಮಾಡ್ತಾ ಇದ್ದಾಳ, ಆಕೆಗೆ ನೀ ಕೊಟ್ಟಿ ಅಂತಿಕೊಂಡು ಕನಸಿನ್ಯಾಗ ಹೋಗಿ ಹೇಳಿದನು. ಆಯ್ತು ಅಂತಿಕೊಂಡು ಅವ ಯಾರು ಇರಬೇಕು ಅಂತಿಕೊಂಡು ವಿಚಾರ ಮಾಡಿದಾಗ ಅಲ್ಲೇ ತಳಗ ಗುಡ್ಸಲ್ದಾಗ ಒಂದು ಮುದುಕಿರ್ತಾಳೆ. ನೋಡು, ಒಬ್ಬ ರಾಜ ರಥದ ಮೇಲೆ ಕುಂತ್ಕೊಂಡು ಆ ಮುದುಕಿ ಸನ್ನಿಧಿಗೆ ಬರ್ತಾನೆ. ಬಂದು ಕೇಳ್ತಾನವ, ನೋಡಿ ಎಲ್ಲ ಸೇವೆಯನ್ನು ಮಾಡಿದ್ದಿ ಅಂತವ, ಪರಮಾತ್ಮ ನನ್ನ ಕನಸಿನಾಗ ಹೇಳ್ಯಾನ, ಅದಕ್ಕೆ ನಿನ್ಗೇನು ಬೇಕು ಕೇಳು, ಏನು ಬೇಕಾದ್ದು ಕೊಡ್ತೇನೆ ಅಂತಿಕೊಂಡು ರಾಜ ಅಂದಂತೆ. ಅಂದಾಗ ಅಂತಂದ್ರೆ ಅವಾಗ ಆ ಮುದುಕಿ ಹೇಳಿಲ್ಲಂತ, ಭಗವಂತ ಭಕ್ತಿಯನ್ನು ಕೊಟ್ಟ, ಶಕ್ತಿಯನ್ನು ಕೊಟ್ಟ, ಯುಕ್ತಿಯನ್ನು ಕೊಟ್ಟ, ಇದ್ರಾಗ ನಂದೇನೈತಿ, ನಂದೇನಿಲ್ಲಪ್ಪ, ನನಗೇನು ಬೇಕಾಗಿಲ್ಲ ಅಂತಿಕೊಂಡು ಹೇಳಿದ್ಲಂತ. ಅದಕ್ಕಿಲ್ಲೇ ಸರ್ವ ಸಮರ್ಪಣ ಭಾವದಿಂದ ನಿಷ್ಕಾಮ ದೃಷ್ಟಿಯಿಂದ ಯಜ್ಞದಾನ ತಪಕರ್ಮಗಳನ್ನು ಮಾಡೋದ್ರಿಂದ ಭಗವಂತನಿಗೆ ಪ್ರೀತಿ ಆಕ್ಕತೆ ಅಂತಿಕೊಂಡು ಹೇಳ್ತಾರೆ. ಪರಮಾತ್ಮನಿಗೆ ಸಮರ್ಪಿಸಲ್ಪಟ್ಟಂಥ ಈ ಕರ್ಮಗಳು ಫಲಾಪೇಕ್ಷೆ ರಹಿತವಾದಂಥ ಕರ್ಮಗಳು ಅವು ಮನುಷ್ಯನನ್ನು ಪವಿತ್ರ ಮಾಡ್ತಾವ, ಬಂಧನದಿಂದ ಬಿಡುಗಡೆ ಮಾಡ್ತಾವ ಅಂತ ಹೇಳ್ತಾ ಎರಡು ಪುಷ್ಪಗಳನ್ನು ಸದ್ಗುರು ಚರಣ.